ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಆರೋಗ್ಯದ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ದೇಹ ಮಾಡಲ್ಪಟ್ಟಿರೋದು ಈ ಪಂಚಮಹಾಭೂತದಿಂದ. ಈ ಪಂಚಮಹಾಭೂತದಲ್ಲಿ ಒಂದಾದಂಥ ಅಗ್ನಿ ಮಹಾಭೂತ ಏನಿದೆ ಅದೇ ನಮ್ಮ ಕಣ್ಣಿನ ದೃಷ್ಟಿ ಸರಿಯಾಗಿ ಕಾಣಿಸೋದಕ್ಕೆ ಕಾರಣ ಆಗುವಂಥದ್ದು. ಇನ್ನು ಆಯುರ್ವೇದ ಅಂದಕ್ಷಣ ಎಲ್ಲರಿಗೂ ಗೊತ್ತಿರೋ ಹಾಗೆ ವಾತ, ಪಿತ್ತ, ಕಫ ಮೂರು ದೋಷಗಳಿರುತ್ತೆ. ಸೊ ಆ ಮೂರು ದೋಷಗಳಲ್ಲಿ ಪಿತ್ತ ದೋಷ ಏನಿದೆ ಇದು ಕೂಡ ಅಗ್ನಿ ಮಹಾಭೂತ ಪ್ರಧಾನವೇ ಅಂತ ಹೇಳ್ತೇವೆ. ಸೊ ಈ ಪಿತ್ತ ದೋಷ ಏನಾದರೂ ವೇರಿಯೇಷನ್ ಆದರೆ ಅದರಿಂದ ಸಮೇತ ಕಣ್ಣಿನ ದೃಷ್ಟಿ ಹಾಗೂ ಕಣ್ಣಿನಿಂದ ಆಗುವಂಥ ಕೆಲವೊಂದು ಕಾಯಿಲೆಗಳು ಕಾಯಿಲೆಗಳಿಗೆ ಇದು ಮೂಲ ಕಾರಣ ಆಗತ್ತೆ. ಹಾಗಾಗಿ ಈ ಅಗ್ನಿ ಮಹಾಭೂತ ಅಂತ ಏನು ಹೇಳ್ತೀವಿ, ಹಾಗೆ ನಮ್ಮ ಪಿತ್ತ ದೋಷ ಏನಿದೆ ಅದನ್ನು ನಾವು ಒಂದು ಈಕ್ವಿಲಿಬ್ರಿಯಂ ಸ್ಟೇಟ್ನಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಈಗ ಬಹಳಷ್ಟು ಮಂದಿ ನೀವು ನೋಡಿರ್ಬೋದು, ಸಿವಿಯರ್ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಅಂತ ಇದ್ದಾಗ, ಅಂತಂದರೆ ಪಿತ್ತ ವೇರಿಯೇಷನ್ ಆದಾಗ ಅವರಲ್ಲಿ ಕಣ್ಣಿನ ಸಮಸ್ಯೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೈ ಕಾಲು ಉರಿ ಅಂತ ಬರುವಂಥದ್ದು ಬಹಳಷ್ಟು ಮಂದಿ ನಮ್ಮಲ್ಲಿ ಬರ್ತಾರೆ, ಮೇಡಮ್ ತುಂಬ ಉರಿಯುತ್ತೆ, ಏನು ಮಾಡಿದ್ರು ನಮಗೆ ಕೈ ಕಾಲು ಉರಿ ಹೋಗೋಲ್ಲ, ಡಯಾಬಿಟಿಕ್ ಎಲ್ಲ ಚೆಕ್ ಮಾಡಿದ್ದೀವಿ, ಎಲ್ಲ ಬ್ಲಡ್ ಟೆಸ್ಟು ನಾರ್ಮಲ್ ಬರುತ್ತೆ, ಆದರೂ ಕೂಡ ಕಾಲು ಉರಿ ಬರುತ್ತೆ ಅಂತ ಹೇಳಿ. ಈ ಕಾಲು ಮತ್ತು ಕೈ ಉರಿ ಬರುವಂಥದ್ದು, ದೇಹದ ಟೆಂಪ್ರೇಚರ್ ಯಾವಾಗಲೂ ತುಂಬ ಜಾಸ್ತಿ ಇರುವಂಥದ್ದು. ಬಹಳಷ್ಟು ಮಂದಿ ನೀವು ನೋಡಿರ್ಬೋದು, ಅವ್ರು ಮುಟ್ಟಿದ್ರೆ ಸಾಕು ನಿಮಗೆ ಜ್ವರ ಇದೆಯಾ ಅಂತ ಕೇಳಬೇಕು, ಅಷ್ಟು ಟೆಂಪ್ರೇಚರ್ ಅವ್ರ ಚರ್ಮದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಆ ಥರ ಹೆವಿ ಟೆಂಪ್ರೇಚರ್ ಇರ್ತಕ್ಕಂಥದ್ದು, ದೇಹದಲ್ಲಿ ಪಿತ್ತ ಜಾಸ್ತಿ ಆಗುವಂಥದ್ದು, ಇನ್ನು ಬೆಳಿಗ್ಗೆ ಎದ್ರೆ ಸಾಕು ಪಿತ್ತ ವಾಂತಿ ಆಗುವಂತಹ ಕೆಲವೊಂದು ಚಾನ್ಸಸ್ ಕೂಡ ಬಹಳಷ್ಟು ಮಂದಿಲಿ ಕಾಣಿಸ್ಕೊಳ್ಳುತ್ತೆ. ಸೊ ಈ ಥರ ಪಿತ್ತ ವೇರಿಯೇಷನ್ ಆದಂತಹ ವ್ಯಕ್ತಿಗಳಲ್ಲಿ ಕಣ್ಣಿನ ಸಮಸ್ಯೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಯಾಕೆ ಈ ಥರ ಆಗತ್ತೆ? ಒಂದು ಆಗಲೇ ಹೇಳ್ದಾಗೆ ಪಿತ್ತ ಅಂತ ಏನಿದೆ ಅದರಲ್ಲಿ, ಅಂದರೆ ರೋಚಕ ಪಿತ್ತ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ, ಅದು ಕಣ್ಣಿನಲ್ಲಿ ಅಡಕವಾಗಿರುತ್ತೆ. ಸೊ ಹಾಗೇನೆ ಈ ಪಿತ್ತ ಅನ್ನುವಂಥದ್ದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಂತಂದರೆ ನಾವು ತಿಂದಂಥ ಆಹಾರನ ಜೀರ್ಣಕ್ರಿಯೆಗೆ ಸರಿಯಾಗಿ ಆಗುವಂತೆ ನೋಡ್ಕೊಳ್ಳುವಂಥ ಒಂದು ಅಂಶ ಕೂಡ ಹೌದು. ಸೊ ಹಾಗಾಗಿ ನಾವು ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದಾಗ ಸಮೇತ ಕಣ್ಣಿನ ದೃಷ್ಟಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಈ ಕಣ್ಣಿನ ದೃಷ್ಟಿಯಲ್ಲಿ ಆಗುವಂತಹ ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಈ ರಿಫ್ರಾಕ್ಟಿವ್ ಎರರ್ಸ್ ಅಂತ ಹೇಳ್ತೀವಿ. ಮಯೋಪಿಯಾ ಇರ್ಬೋದು, ಏಸ್ಟಿಗ್ಮ್ಯಾಟಿಸಮ್ ಇರ್ಬೋದು. ಸೊ ಈ ಥರ ಸಮಸ್ಯೆಗಳು, ಹಾಗೆ ಏಜ್ ಆಗ್ತಾ ಇದ್ದ ಹಾಗೆ ಬರ್ತಕ್ಕಂತಹ ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನ್ರೇಷನ್ ಅಂತ ಹೇಳ್ತೀವಿ, ಆ ಥರ ಸಮಸ್ಯೆ ಇರ್ಬೋದು. ಹಾಗೆ ಕ್ಯಾಟರಾಕ್ಟ್ ಇರ್ಬೋದು. ಇನ್ನು ಕೆಲವರಿಗೆ ರೆಟಿನಸ್ ಪಿಗ್ಮೆಂಟೋಸಾ, ಹಾಗೆ ಕಂಜಂಕ್ಟಿವೈಟಿಸ್ ಇರ್ಬೋದು, ಯುವೈಟಿಸ್ ಇರ್ಬೋದು, ಈ ಥರದ ಹಲವಾರು ಕಾಯಿಲೆಗಳು ಬರ್ತಾ ಹೋಗುತ್ತೆ. ಈ ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಏನಾದರೂ ಪರಿಹಾರ ಇದೆಯಾ? ಖಂಡಿತವಾಗಿಯೂ ಇದೆ. ಸೊ ಆಯುರ್ವೇದದ ಪಂಚಕರ್ಮದಲ್ಲಿ ನಾವು ಮಾಡ್ತೇವೆ, ಒಂದು ತರ್ಪಣ ಅಂತ ಹೇಳ್ತೇವೆ, ಆಶ್ಯೋತ್ತನ ಅಂತ ಹೇಳ್ತೇವೆ, ಹಾಗೆ ಅಂಜನ ಅಂತ ಬರುತ್ತೆ. ಈ ಥರದ ಟ್ರೀಟ್ಮೆಂಟ್ಗಳನ್ನು ಮಾಡಿಸ್ಕೊಳ್ತಾ ಹೋದರೆ ಯಾವುದೇ ಥರದ ಈಗ ಐಸೈಟ್ ಇಶ್ಯೂ ಇದ್ರೂ ಸಮೇತ ನೀವು ಸ್ಪೆಕ್ಸ್ ಕೂಡ ಹಾಕೋದು ಬೇಡ, ಅಥವಾ ಯಾವುದೇ ಥರದ ಸರ್ಜರಿನೂ ಇಲ್ಲದೇ ನೀವು ಈ ಕಣ್ಣಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೊಳ್ಬೋದು.
ಇನ್ನು ಈ ಕಾಯಿಲೆಗಳ ಬಂದ ನಂತರ ಖಂಡಿತವಾಗಿಯೂ ಆಯುರ್ವೇದದಲ್ಲಿ ವಾಸಿ ಇದೆ. ಅದೇ ಥರ ಕಾಯಿಲೆಗಳು ಬರದೇ ಇರೋ ಹಾಗೆ ಆಯುರ್ವೇದದಲ್ಲಿ ಹಲವಾರು ಥರದ ಪ್ರಿವೆಂಟಿವ್ ಮೆಷರ್ಸ್ನ ಸಮೇತ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥದ್ದು ನಾವು ತಿನ್ನುವಂಥ ಆಹಾರ ಸೇವನೆ, ಅದು ಹೆಲ್ದಿ ಆಪ್ಷನ್. ಆದಷ್ಟು ಹೆಲ್ದಿ ಆಪ್ಷನ್ಗೆ ನಾವು ಮೊರೆ ಹೋಗಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಕೂಡ ಕನ್ನಡಕ ಹಾಕುವಂಥದ್ದು ಹಾಗೆ ದೃಷ್ಟಿದೋಷ ಕಾಣಿಸ್ಕೊಳ್ಳುವಂಥದ್ದು ಸ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಒಂದು ಅವ್ರು ತಿಂತಕ್ಕಂತಹ ಜಂಕ್ ಫುಡ್ಗಳಿರ್ಬೋದು, ಅಥವಾ ಈ ಅಂದರೆ ಕೆಲವೊಂದು ಹಾರ್ಮೋನ್ ಯುಕ್ತ ಈಗ ಚಿಕನ್ ಇರ್ಬೋದು, ಎಗ್ ಇರ್ಬೋದು, ಆರೋಗ್ಯಕ್ಕೆ ತುಂಬ ಉತ್ತಮ ಅಂತ ಹೇಳಿ ದಿನಾ ಕೊಡುವಂಥ ಪದ್ಧತಿ ಕೂಡ ಇದೆ. ಸೊ ಅದರಿಂದ ಪಿತ್ತ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಮೆಟಬಾಲಿಸಮ್ ಕೂಡ ಬಹಳಷ್ಟು ಸ್ಲೋ ಆಗ್ತಾ ಹೋಗುತ್ತೆ. ಸೊ ಈ ಥರದ ಸಮಸ್ಯೆ ಇದ್ದಾಗ ಹಾಗೆ ನೀವು ನೋಟಿಸ್ ಮಾಡಿ, ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ದೃಷ್ಟಿ ದೋಷ ಇದೆ ಅಂತಂದರೆ ಅವರಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಸಾಮಾನ್ಯವಾಗಿರುತ್ತೆ. ಸೊ ಯಾವ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೋ ಅವರಲ್ಲಿ ಕಣ್ಣಿನ ದೃಷ್ಟಿಯ ದೋಷಗಳು ಕಾಣಿಸ್ಕೊಳ್ಳೋದು ಸ ಕಾಮನ್ ಆಗಿರುತ್ತೆ. ಹಾಗಾಗಿ ಒಂದು ವೇಳೆ ಕಣ್ಣಿನ ಸಮಸ್ಯೆ ಬಂತು ಅಂತಂದರೆ ಸ್ಪೆಕ್ಸ್ ಹಾಕೋದಕ್ಕೆ ಬದಲಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಅದು ಮೋಷನ್ ಕ್ಲಿಯರ್ ಆಗುತ್ತಾ, ಕಾನ್ಸ್ಟಿಪೇಷನ್ ಸಮಸ್ಯೆ ಏನಿದೆ ಅದಕ್ಕೆ ನೀವು ಮೆಡಿಸಿನ್ನ ತೊಗೊಳ್ಬೇಕಾಗತ್ತೆ. ಹಾಗೆ ಜೀವನ ಶೈಲಿ ಏನಿದೆ, ಹಾಗೆ ಆಹಾರ ಪದ್ಧತಿ ಏನಿದೆ ಅದನ್ನು ನೀವು ಕೂಡ ಸರಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಮಾಡ್ತಾ ಹೋದರೆ ಅದ್ರ ಜೊತೆ ಕಣ್ಣು, ನಾನು ಆಗಲೇ ಹೇಳಿದೆ ಆಯುರ್ವೇದದಲ್ಲಿ ತರ್ಪಣ ಅನ್ನುವಂತಹ ಟ್ರೀಟ್ಮೆಂಟ್ ಇದೆ ಅಂತ, ಅದನ್ನು ಮಾಡಿಸೋದ್ರಿಂದ ಮಗುವಿಗೆ ಸ್ಪೆಕ್ಸ್ ಹಾಕುವಂಥ ಅವಶ್ಯಕತೆಯೂ ಬರೋದಿಲ್ಲ. ಹಾಗೆ ಈ ಸೈಟ್ ಇಶ್ಯೂ ಏನಿದೆ ಅದನ್ನು ನಾವು ಕೂಡ ರಿವರ್ಸ್ ಕೂಡ ಮಾಡಬಹುದು. ಸೊ ಈ ರೀತಿಯ ಆಯುರ್ವೇದ ಪದ್ಧತಿನ ಫಾಲೋ ಮಾಡಿ, ಹಾಗೆ ಆಯುರ್ವೇದದಲ್ಲಿ ಹೇಳಿದಂತಹ ಆಹಾರ ಪದ್ಧತಿನ ನಾವು ಫಾಲೋ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆ ಬರದೇ ಇರೋ ಹಾಗೆ ತಡಿಬೋದು. ಹಾಗೆ ಇದ್ರೂ ಸಮೇತ ಕಣ್ಣಿನ ಸಮಸ್ಯೆಗಳನ್ನು ನಾವು ರಿವರ್ಸ್ ಕೂಡ ಮಾಡ್ಕೊಳ್ಬೋದು.